ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲ ರೇಷನ್ ಕಾರ್ಡುದಾರರಿಗೆ ಇಂಪಾರ್ಟೆಂಟ್ ಗುಡ್ ನ್ಯೂಸ್ ಒಂದು ಬಂದಿದೆ. ಬಂಪರ್ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಒಂದು ಹೊಸ ರೂಲ್ಸ್ ಕೂಡ ಜಾರಿಯಾಗ್ತಾ ಇದೆ. ಮತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ ಸ್ಮಾರ್ಟ್ ಮೀಟರ್, ವಿದ್ಯುತ್ ಮೀಟರನ್ನು ಅಳವಡಿಕೆ ಕೂಡ ಮಾಡಲಾಗ್ತಾ ಇದೆ. ಮತ್ತು ನೀವೇನಾದರೂ ದ್ವಿಚಕ್ರ ವಾಹನ ಹೊಂದಿದ್ರೆ ನಿಮಗೆ ಹೊಸ ನಿಯಮಗಳು ಈ ತಿಂಗಳಿನಿಂದ ಶುರುವಾಗ್ತಾ ಇದೆ. ಮತ್ತು PAN card, Aadhaar card ಇದ್ದವರಿಗೂ ಹೊಸ ರೂಲ್ಸ್. ಈ ಎಲ್ಲ ಬ್ರೇಕಿಂಗ್ ನ್ಯೂಸ್ಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ನೀವಿನ್ನೂ ಕೂಡ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಬೇಗನೆ ಬೇಗನೆ ವಿಡಿಯೋಗೆ ಒಂದು ಲೈಕನ್ನು ಮಾಡಿ. ಹಾಗೆ ನಿಮ್ಮ ಒಂದು ಊರಿನ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ನಿಮ್ಮ ಹತ್ತಿರ ಬಿ ಪಿ ಎಲ್ ಕಾರ್ಡ್ ಇದ್ದರೆ ಬಿ ಪಿ ಎಲ್ ಅಂತ ಕಮೆಂಟ್ ಮಾಡಿ, ಎ ಪಿ ಎಲ್ ಇದ್ದರೆ ಎ ಪಿ ಎಲ್ ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ನೀವಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗನೆ ಕೆಳಗಡೆ ಕಾಣ್ತಾ ಇರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಕಾಣಿಸ್ತಾ ಇರೋ ಬೆಲ್ ಐಕಾನನ್ನು ಕೂಡ ಒತ್ತಿ. ಮೊದಲಿಗೆ ಬಂದಿರುವಂಥ ಬ್ರೇಕಿಂಗ್ ನ್ಯೂಸ್ ಏನಪ್ಪ ಅಂದರೆ ರೇಷನ್ ಕಾರ್ಡುದಾರರಿಗೆ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಹೌದು, ಇದೇನಪ್ಪ ಅಂದರೆ ಈ ತಿಂಗಳಿನಿಂದ ಅನ್ನಭಾಗ್ಯ ಯೋಜನೆಯಲ್ಲಿ ಮೇಜರ್ ಸರ್ಜರಿ ನಡೆಯುತ್ತೆ. ಅಂದರೆ ಈ ಒಂದು ಗ್ಯಾರಂಟಿ ಯೋಜನೆಯಾದ ಅನ್ನಭಾಗ್ಯ ಯೋಜನೆಯನ್ನು ಪರಿಷ್ಕರಣೆ ಮಾಡೋದಕ್ಕೆ ಕರ್ನಾಟಕ ಸರ್ಕಾರ ಮುಂದಾಗಬಹುದು. ಗೆಳೆಯರೆ, ರಾಜ್ಯ ಸರ್ಕಾರದ ಪ್ರಕಾರ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಯಾದ ಅನ್ನಭಾಗ್ಯ ಯೋಜನೆ ಪ್ರತಿ ವ್ಯಕ್ತಿಗೆ ಹತ್ತು ಕೆ ಜಿ ಅಕ್ಕಿ ಅಂತ ಏನು ಘೋಷಣೆ ಮಾಡಿದ್ರು ನೋಡಿ, ಆ ಒಂದು ಘೋಷಣೆಯಲ್ಲಿ ಐದು ಕೆ ಜಿ ಅಕ್ಕಿ ಕೇಂದ್ರದ್ದಿತ್ತು, ಐದು ಕೆ ಜಿ ಅಕ್ಕಿ ನಮ್ಮ ಕ ರಾಜ್ಯ ಸರ್ಕಾರದ್ದಿತ್ತು. ಆದರೆ ಈಗ ಐದು ಕೆ ಜಿ ಅಕ್ಕಿ ರಾಜ್ಯ ಸರ್ಕಾರದ ಪಾಲಿನ ಅಕ್ಕಿ ಬದಲಾಗಿ ಈಗ ಸರ್ಕಾರ ಆಹಾರ ಕಿಟ್ ನೀಡಲು ಕೂಡ ಮುಂದಾಗಿದ್ದು ನಿಮಗೆ ಗೊತ್ತಿರಬಹುದು. ಹೌದು, ಈ ಒಂದು ಆಹಾರ ಕಿಟ್ ನೀಡೋದು ಈಗ ಅಧಿಕೃತ ಘೋಷಣೆ ಮಾತ್ರ ಬಾಕಿ ಇದೆ ಅಂತಾನು ಕೂಡ ಇಲ್ಲಿ ಹೇಳಲಾಗ್ತಿದೆ. ಮೊದಲಿಗೆ ಉತ್ತರ ಕರ್ನಾಟಕದ ಭಾಗದಲ್ಲಿ ಜೋಳ ಕೊಡ್ತೀವಿ, ಮತ್ತು ಅಕ್ಕಿ ಬದಲಾಗಿ ಕೆಲವೊಂದು ರಾಜ್ಯಗಳಿಗೆ, ಜಿಲ್ಲೆಗಳಿಗೆ ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ರಾಗಿ ಕೊಡ್ತೀವಿ ಮತ್ತು ಜೋಳ ಕೊಡ್ತೀವಿ ಅಂತ ಹೇಳಲಾಗ್ತಾ ಇತ್ತು. ಆದರೆ ಈಗ ಇಂದಿರಾ ಆಹಾರ ಕಿಟ್ ನೀಡೋದ್ರ ಬಗ್ಗೆ ಒಂದು ಅಪ್ಡೇಟ್ ಕೂಡ ಇಲ್ಲಿ ಸಿಕ್ಕಿರುವಂಥದ್ದು. ಮೊದಲಿಗೆ ಅಪ್ಡೇಟ್ ಹೇಳೋದಾದರೆ, ಪಡಿತರ ಅಕ್ಕಿ, ಪೌಷ್ಟಿಕ ವಸ್ತುಗಳನ್ನು ಒಳಗೊಂಡ ಇಂದಿರಾ ಕಿಟ್ ವಿತರಣೆ ಮಾಡೋದ್ರ ಬಗ್ಗೆ ಒಂದು ಮಾಹಿತಿ ಬಂದಿದೆ. ಹೌದು, ಅನ್ನಭಾಗ್ಯ ಯೋಜನೆಯಲ್ಲಿ ಐದು ಕೆ ಜಿ ಅಕ್ಕಿಯ ಬದಲಾಗಿ ಕಾಂಗ್ರೆಸ್ ಸರ್ಕಾರ ಈಗ ಮಹತ್ವದ ಹೆಜ್ಜೆ ಇಟ್ಟಿರೋದು. ಅದರ ಬದಲಾಗಿ ಏನೇನು ಕೊಡುತ್ತೆ ಅಂದರೆ ಸಕ್ಕರೆ ಒಂದು ಕಿಲೋ, ಉಪ್ಪು ಒಂದು ಕಿಲೋ, ಗೋಧಿ ಎರಡು ಕಿಲೋ, ಕಾಫಿ ಪುಡಿ ಐವತ್ತು ಗ್ರಾಂ, ಅಡುಗೆ ಎಣ್ಣೆ ಅಡುಗೆ ಎಣ್ಣೆ ಒಂದು ಲೀಟರ್, ಚಹಾ ಪುಡಿ ನೂರು ಗ್ರಾಂ. ಅದರ ಬದಲಾಗಿ ಏನೇನು ಕೊಡುತ್ತೆ ಅಂದರೆ ಸಕ್ಕರೆ ಒಂದು ಕಿಲೋ, ಉಪ್ಪು ಒಂದು ಕಿಲೋ, ಗೋಧಿ ಎರಡು ಕಿಲೋ, ಕಾಫಿ ಪುಡಿ ಐವತ್ತು ಗ್ರಾಂ, ಅಡುಗೆ ಎಣ್ಣೆ ಒಂದು ಲೀಟರ್, ಚಹಾ ಪುಡಿ ನೂರು ಗ್ರಾಂ ಮತ್ತು ತೊಗರಿಬೇಳೆ ಒಂದು ಕಿಲೋ. ಈ ಏಳು ವಸ್ತುಗಳನ್ನು ಅಕ್ಕಿಯ ಬದಲಾಗಿ, ಐದು ಕೆ ಜಿ ಅಕ್ಕಿಯ ಬದಲಾಗಿ ಆಹಾರ ಕಿಟ್, ಇದಕ್ಕೆ ಇಂದಿರಾ ಕಿಟ್ ಅಂತಾನೂ ಕೂಡ ಕರೆಯಲಾಗುತ್ತೆ. ಕಾಂಗ್ರೆಸ್ ಸರ್ಕಾರದಿಂದ ಅನ್ನಭಾಗ್ಯ ಯೋಜನೆ ನಡೆಯಲಿ ಭಾರಿ ಬದಲಾವಣೆಯನ್ನು ಮಾಡಲಾಗ್ತಿದೆ.
ಘೋಷಣೆ ಆಗುವ ಸಾಧ್ಯತೆ ಕೂಡ ಇಲ್ಲಿ ಕಂಡು ಬರ್ತಿದೆ ಎನ್ನುವ ಮಾಹಿತಿ ನಮಗೆ ಸಿಕ್ಕಿರುವಂಥದ್ದು. ಹೌದು, E K Y C, Aadhaar card ದೃಢೀಕರಣ ಮತ್ತು ರೇಷನ್ ಕಾರ್ಡಿಗೆ ಮಾಡಿಸಲೇಬೇಕು. ಈಗ ರೇಷನ್ ಕಾರ್ಡಲ್ಲಿ ಐದರಿಂದ ಆರು ಸದಸ್ಯರು ಇದ್ದಾರೆ ಅಂದರೆ ಅಂಥವರ ಎಲ್ಲರ ಆಧಾರ್ ಲಿಂಕನ್ನು ನಿಮ್ಮ ಒಂದು ನ್ಯಾಯಬೆಲೆ ಅಂಗಡಿಯಲ್ಲಿ ಹೋಗಿ ನೀವು ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಪಡೆದುಕೊಂಡು ಆಧಾರ್ ಲಿಂಕಿಂಗನ್ನು ಮಾಡಿಸಬೇಕು ಎಂದು ಕಡ್ಡಾಯ ಮಾಡಲಾಗಿತ್ತು. ಯಾರು ಆಧಾರ್ ದೃಢೀಕರಣ ತಮ್ಮ ರೇಷನ್ ಕಾರ್ಡ್ಗೆ ಮಾಡಿಲ್ಲವೋ ಅಂಥವರ ಕಾರ್ಡ್ಗಳನ್ನು ಎ ಪಿ ಎಲ್ ಕಾರ್ಡ್ ಆಗಿ ಕನ್ವರ್ಟ್ ಮಾಡಬಹುದು ಸರ್ಕಾರ. ಇನ್ನೊಂದು ಕಡೆಗೆ ಎರಡನೆಯದಾಗಿ ನಲವತ್ನಾಲ್ಕು ಲಕ್ಷ ಕಾರ್ಡುಗಳನ್ನು, ಹೌದು ನಲವತ್ನಾಲ್ಕು ಲಕ್ಷ ಬಿ ಪಿ ಎಲ್ ಕಾರ್ಡ್ಗಳನ್ನು ರದ್ದು ಮಾಡಲಾಗಿದೆ. ಅನರ್ಹರ ಕಾರ್ಡ್ ಅಂತ ಇಲ್ಲಿ ಹೇಳಲಾಗಿದೆ. ಮತ್ತು ತುಂಬ ಜನರು ಈ ಒಂದು ಅನ್ನಭಾಗ್ಯ ಅಕ್ಕಿಯನ್ನು ಕಾಳಸಂತೆಯಲ್ಲಿ ಮಾರಾಟ ಮಾಡುವಾಗ ಸಿಕ್ಕಿ ಬಿದ್ದಿದ್ದಾರೆ. ಅಂಥವರ ಕಾರ್ಡ್ಗಳನ್ನು ಕೂಡ ಮುಟ್ಟುಗೋಲು ಹಾಕಿಕೊಂಡು ಅಂಥವರ ಕಾರ್ಡ್ಗಳನ್ನು ಕೂಡ ಬದಲಾವಣೆಯನ್ನು ಮಾಡಲಾಗುತ್ತೆ ಅಂತ ಇಲ್ಲಿ ಹೇಳಲಾಗಿದೆ. ಅಂದರೆ ಈ ಒಂದು ಅನ್ನಭಾಗ್ಯ ಅಕ್ಕಿಯನ್ನು ನೀವೇನಾದರೂ ಮಾರ್ಕೆಟಲ್ಲಿ ಹಣಕ್ಕೆ ಮಾರಾಟ ಮಾಡಿದರೆ ನಿಮ್ಮ ಒಂದು ಕಾರ್ಡ್ ಕೂಡ ನಿಷ್ಕ್ರಿಯವಾಗಬಹುದು. ಗೆಳೆಯರೇ ಬನ್ನಿ, ಈಗ ಮತ್ತೊಂದು ಟಾಪ್ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಪ್ಯಾನ್ ಕಾರ್ಡ್ಗೆ ಈಗ ಆಧಾರ್ ಕಾರ್ಡ್ ಲಿಂಕ್ ಮಾಡಬೇಕು, ಅದು ಕೂಡ ಕಂಪಲ್ಸರಿ ಅಂತ ನಿಮಗೆ ಗೊತ್ತಿದೆ. ಈಗಾಗಲೇ ತುಂಬ ಜನ ಮಾಡಿಸಿರ್ತಾರೆ. ಆದರೆ ಇನ್ಮುಂದೆ ನೀವು ಹೊಸ ಪ್ಯಾನ್ ಕಾರ್ಡ್ಗೆ ಅರ್ಜಿ ಹಾಕಬೇಕು ಅಂದರೆ ಆಧಾರ್ ಕಾರ್ಡ್ ಇರಲೇಬೇಕು. ಆಧಾರ್ ಕಾರ್ಡ್ ಇದ್ದರೆ ಮಾತ್ರ ಪ್ಯಾನ್ ಕಾರ್ಡ್ಗೆ ಲಿಂಕ್ ಆಗುತ್ತದೆ. ಅದಕ್ಕೆ ಅಂದರೆ ಹೊಸ ಪ್ಯಾನ್ ಕಾರ್ಡ್ ಅರ್ಜಿ ಹಾಕುವಾಗ ನಿಮಗೆ ಆಧಾರ್ ದೃಢೀಕರಣ ನಂಬರ್ ಕೇಳೇ ಕೇಳುತ್ತೆ. ಹೀಗಾಗಿ ಇದೊಂದು ಇಂಪಾರ್ಟೆಂಟ್ ಅಪ್ಡೇಟ್ ಅಂತ ಹೇಳ್ಬೋದು. ಯಾರು ಇನ್ನು ಪ್ಯಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಲ್ಲ, ದಂಡದ ಪಾವತಿ ಹಣ ಪಾವತಿ ಮಾಡಿ ತಮ್ಮ ನಂತರ ಅವರು ತಮ್ಮ ಒಂದು ಪ್ಯಾನ್ ಕಾರ್ಡ್ಗೆ ಆಧಾರ್ ಲಿಂಕನ್ನು ಮಾಡಿಸಬೇಕು. ಇಲ್ಲವಾದಲ್ಲಿ ಅಂಥವರ ಪ್ಯಾನ್ ಕಾರ್ಡ್ ಕೂಡ ನಿಷ್ಕ್ರಿಯವಾಗುತ್ತೆ. ಯಾವ ಒಂದು ಪ್ಯಾನ್ ಕಾರ್ಡ್ಗೆ ಆಧಾರ್ ಲಾ ಲಿಂಕ್ ಇಲ್ಲ ನೋಡಿ, ಅಂಥವರ ಒಂದು ಪ್ಯಾನ್ ಕಾರ್ಡ್ ಕೂಡ ಇಲ್ಲಿ ನಿಷ್ಕ್ರಿಯವಾಗುತ್ತೆ ಅಂತಾನು ಕೂಡ ಹೇಳಲಾಗಿದೆ. ದಂಡದ ಮೊತ್ತ ಪಾವತಿಯನ್ನು ಮಾಡಿ ಅದನ್ನು ಪ್ಯಾನ್ ಕಾರ್ಡ್ಗೆ ಆಧಾರ್ ಲಿಂಕ್ ಮಾಡಿಸಬೇಕು. ಹೊಸದಾಗಿ ಏನಾದರೂ ಅರ್ಜಿ ಹಾಕಿದ್ರೂ ಕೂಡ ಮೊದಲು ಆಧಾರ್ ಕಾರ್ಡ್ಗೆ ಅರ್ಜಿ ಹಾಕಿ, ಮೊದಲು ಆಧಾರ್ ಕಾರ್ಡ್ ತಗೊಂಡುಬಿಟ್ಟು ನಂತರ ಪ್ಯಾನ್ ಕಾರ್ಡ್ಗೆ ಅರ್ಜಿ ಹಾಕಬೇಕು. ಒಟ್ಟಿಗೆ ಫಸ್ಟ್ ಟೈಮ್ ನಿಮಗೆ ಪ್ಯಾನ್ ಕಾರ್ಡ್ ಹಾಕೋದಕ್ಕೆ ಇಲ್ಲಿ ಅಪ್ಲಿಕೇಶನ್ ಇರೋದಿಲ್ಲ. ಹೀಗಾಗಿ ಇದು ಒಂದು ಹೊಸ ಅಪ್ಡೇಟ್ ಅಂತ ಹೇಳ್ಬೋದು. ಪ್ಯಾನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ನ ಬಗ್ಗೆ ನಿಮ್ಮದೇನಾದರೂ ಪ್ಯಾನ್ ಕಾರ್ಡ್ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿದ್ದರೆ ಈಗಾಗಲೇ ಕಮೆಂಟಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲಾಂದರೆ ನೋ ಅಂತ ಕಮೆಂಟ್ ಮಾಡಿ. ಯಾವ ಥರ ನೀವು ಲಿಂಕ್ ಮಾಡ್ಬೋದು, ನಿಮ್ಮ ಪ್ಯಾನ್ ಕಾರ್ಡ್ಗೆ ಆಧಾರ್ ದೃಢೀಕರಣ ಯಾವ ಥರ ಮಾಡ್ಬೋದು ಅದನ್ನು ಕೂಡ ನಿಮಗೆ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ಮಾಹಿತಿ ಕೊಡ್ತೀವಿ. ಮತ್ತು ನೀವಿನ್ನೂ ಕೂಡ ವಿಡಿಯೋಗೆ ಲಿಂಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ನಿಮ್ಮ ಊರಿನ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ಮತ್ತೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಒಂದು ಬರ್ತಾ ಇದೆ, ನೋಡೋಣ ಬನ್ನಿ. ಅದೇನಪ್ಪ ಅಂದರೆ ವೆಹಿಕಲ್ ಇದ್ದವರು ಅಂದರೆ ದ್ವಿಚಕ್ರ ವಾಹನಗಾರರಿಗೆ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಅಂತ ಹೇಳ್ಬೋದು.
ಕೇಂದ್ರ ಸರ್ಕಾರ ಮುಂದಿನ ವರ್ಷ, ಹೌದು ಗೆಳೆಯರೆ, ಎರಡು ಸಾವಿರದ ಇಪ್ಪತ್ತಾರು ಜನವರಿಯಿಂದ ಡಬಲ್ ಹೆಲ್ಮೆಟ್ ಇಡೀ ದೇಶದಾದ್ಯಂತ ಕಡ್ಡಾಯ ಮಾಡಲು ಮುಂದಾಗಬಹುದು. ಏನಕ್ಕೆ ಅಂದರೆ ಈಗಾಗಲೇ ಎಲ್ಲ ಒಂದು ತಯಾರಿಕಾ ಕಂಪನಿಗಳಿಗೆ, ವಾಹನ ತಯಾರಿಸುವ ಎಲ್ಲ ಕಂಪನಿಗಳಿಗೂ ವಾಹನ ಕೊಡುವಾಗ, ವಾಹನ ವಿತರಣೆ ಮಾಡುವಾಗ, ದ್ವಿಚಕ್ರ ವಾಹನ ವಿತರಣೆ ಮಾಡುವಾಗ ಎರಡು ಹೆಲ್ಮೆಟ್ ಕಂಪನಿಯಿಂದಲೇ ಕೊಡಬೇಕು ಅಂತ ಒಂದು ಘೋಷಣೆ ಮಾಡಿದೆ, ಒಂದು ರೂಲ್ಸನ್ನು ತಂದಿದೆ ಅಂತ ಹೇಳ್ಬೋದು. ಅದೇ ಥರ ನಮ್ಮ ಕರ್ನಾಟಕ ಮಾತ್ರ ಅಲ್ಲ, ಇಡೀ ಭಾರತ ದೇಶಕ್ಕೆ ಮುಂದಿನ ವರ್ಷದಿಂದ ಡಬಲ್ ಹೆಲ್ಮೆಟ್ ಕಡ್ಡಾಯವಾಗಬಹುದು. ಹಿಂಬದಿ ಸವಾರರಿಗೆ ಮತ್ತು ಮುಂಬದಿ ಸವಾರರಿಗೂ ಕೂಡ ಇಬ್ಬರಿಗೂ ಹೆಲ್ಮೆಟ್ ಕಡ್ಡಾಯವನ್ನಾಗಿ ಮಾಡಬಹುದು. ಮತ್ತು A B S braking system ಕೂಡ ಲಾಂಚ್ ಮಾಡಬೇಕು. ಎಲ್ಲ ವೆಹಿಕಲ್ಗಳಿಗೂ ಕೂಡ ಎ ಬಿ ಎಸ್ ಇರಬೇಕು ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಮತ್ತು ಈಗ ಇನ್ಮುಂದೆ ಯಾರೇ ಒಬ್ಬರು ವಾಹನ ಸವಾರರು ಮಾಡುವಾಗ, ವಾಹನ ಚಾಲನೆ ಮಾಡುವಾಗ ತಮ್ಮ ಒಂದು ಡಾಕ್ಯುಮೆಂಟ್ಸ್ಗಳನ್ನು ತಮ್ಮಲ್ಲಿ ಇಟ್ಕೊಳ್ಬೇಕು. ಇಲ್ಲವಾದಲ್ಲಿ ದಂಡ ಕೂಡ ಬೀಳುತ್ತೆ. ಏನೇನು ಡಾಕ್ಯುಮೆಂಟ್ಸ್ಗಳನ್ನ ಇಟ್ಕೋಬೇಕು ಅಂತ ನೀವು ಕೇಳೋದಾದರೆ, ಮೊದಲಿಗೆ ಆರ್ ಸಿ ಕಾರ್ಡ್, ನೋಂದಣಿ ಪ್ರಮಾಣ ಪತ್ರ. ನೀವು ಚಾಲನೆ ಮಾಡುತ್ತಿರುವ ವಾಹನವು ಕಾನೂನುಬದ್ಧವಾಗಿ ನಿಮ್ಮದು ಮತ್ತು ಕಳ್ಳತನವಾಗಿಲ್ಲ ಎಂದು ಸಾಬೀತುಪಡಿಸುತ್ತದೆ. ಈ ಒಂದು ಆರ್ ಸಿ ಕಾರ್ಡ್, ಈ ದಾಖಲೆಗಳನ್ನು ಇಟ್ಕೋಬೇಕು. ಮತ್ತು ಮಾಲಿನ್ಯ ನಿಯಂತ್ರಣ ಪ್ರಮಾಣ ಪತ್ರ, ಇದನ್ನು ಕೂಡ ನೀವು ಇಟ್ಕೋಬೇಕು, ಇಲ್ಲವಾದಲ್ಲಿ ದಂಡ ಬೀಳುತ್ತೆ. ಮತ್ತು ಡ್ರೈವಿಂಗ್ ಲೈಸೆನ್ಸ್ ಕಡ್ಡಾಯವಾಗಿ ಎಲ್ಲರಿಗೂ ಗೊತ್ತೇ ಇದೆ. ಡ್ರೈವಿಂಗ್ ಲೈಸೆನ್ಸ್ ವಾಹನವನ್ನು ಚಾಲನೆ ಮಾಡಲು ಪ್ರಮುಖ ದಾಖಲೆಯಾಗಿರುತ್ತದೆ. ಪರವಾನಗಿ ಇಲ್ಲದೆ ವಾಹನ ಚಲಾಯಿಸುವುದು ಗಂಭೀರ ಅಪರಾಧವಾಗಿದ್ದು ಭಾರೀ ದಂಡವೂ ಕೂಡ ವಿಧಿಸಬಹುದು. ಮತ್ತು ವಾಹನಗಳ ಫಿಟ್ನೆಸ್ ಪ್ರಮಾಣ ಪತ್ರವು ಕಡ್ಡಾಯ ಮಾಡಲಾಗಿದೆ. ಕೆಲವು ವಾಹನಗಳು ಸುರಕ್ಷಿತ ಮತ್ತು ರಸ್ತೆಯಲ್ಲಿ ಬಳಸಲು ಯೋಗ್ಯವಾಗಿವೆ ಎಂದು ಪರಿಶೀಲಿಸಲು ಫಿಟ್ನೆಸ್ ಪ್ರಮಾಣ ಪತ್ರ ಅಗತ್ಯವಿರುತ್ತದೆ. ಮತ್ತು ವಿಮಾ ಪ್ರಮಾಣ ಪತ್ರ. ತುಂಬ ಜನರ ಹತ್ತಿರ ವೆಹಿಕಲ್ ಇದೆ, ಆದರೆ ಇನ್ಸುರೆನ್ಸ್ ಇರಲ್ಲ. ಹೌದು, ಪ್ರತಿಯೊಂದು ವಾಹನಗಳಿಗೂ ಕೂಡ ವಿಮೆ ಮಾಡಲಾಗಿದೆ. ವಿಮಾ ಪ್ರಮಾಣ ಪತ್ರವು ಕಡ್ಡಾಯವಾಗಿ ಪ್ರತಿ ವಾಹನ ಇದ್ದವರು ಇಟ್ಕೊಳ್ಬೇಕು. ಟೂ ವೀಲರ್ ಆಗಿರ್ಬೋದು, ಫೋರ್ ವೀಲರ್ ಆಗಿರ್ಬೋದು. ಈ ದಾಖಲೆಗಳನ್ನು ನೀವು ಕೊಡೋದಕ್ಕೆ ವಿಫಲರಾದರೆ ದಂಡ ಅಥವಾ ನಿಮಗೆ ಶಿಕ್ಷೆಯೂ ಕೂಡ ಕಾರಣವಾಗಬಹುದು. ಆದ್ದರಿಂದ ಅದನ್ನು ಯಾವಾಗಲೂ ನಿಮ್ಮೊಂದಿಗೆ ಕೊಂಡೊಯ್ಯುವುದು ಖಚಿತಪಡಿಸಿಕೊಳ್ಳಿ ಅಂತ ಇಲ್ಲಿ ಹೇಳಲಾಗಿದೆ. ನಿಮ್ಮ ವಾಹನವು ವಿಮೆಯಾಗಿರಬೇಕು. ಮತ್ತು ಸುಪ್ರೀಂ ಕೋರ್ಟ್ನ ತೀರ್ಪಿನ ಪ್ರಕಾರ ನೀವೇನಾದರೂ ಸ್ವಂತ ಒಂದು ಆಸ್ತಿಯನ್ನು ಖರೀದಿ ಮಾಡ್ತೀರಾ ಅಂದರೆ ರೇರಾ ಅಪ್ರೂವ್ಡ್ ಇರಬೇಕು. ಮತ್ತು ಕಾನೂನು ತಜ್ಞರನ್ನು, ಅಂದರೆ ಒಬ್ಬರು ಲಾಯರ್ನ ನೀವು ಅಟೆಂಡ್ ಮಾಡಿ ನಂತರ ಆ ಒಂದು ದಾಖಲೆಗಳನ್ನು ಪರಿಶೀಲನೆ ಮಾಡುವುದು ಕಡ್ಡಾಯವಾಗಿರುತ್ತೆ. ಈಗ ನೀವು ಹಣ ಕೊಟ್ಟ ಮೇಲೆ ಆ ಒಂದು ಆಸ್ತಿ ನಿಮ್ಮದಾಗುತ್ತೆ, ಅಂದರೆ ಅದು ತಪ್ಪು ಅಂತ ಇಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದೆ. ಎಲ್ಲ ದಾಖಲೆಗಳು ಕ್ಲಿಯರ್ ಇರಬೇಕು, ರೇರಾ ಅಪ್ರೂವ್ಡ್ ಆಗಿರಬೇಕು. ಆ ಅಷ್ಟು ಮಾತ್ರವಲ್ಲದೆ ಕಾನೂನು ತಜ್ಞರನ್ನು ಕೂಡ ಸಾಧ್ಯವಾದರೆ ಭೇಟಿ ನೀಡಬೇಕು. ಮತ್ತು ಬ್ಯಾಂಕ್ ಲೋನ್ ಮಾಡಿಸುವಾಗ ಬ್ಯಾಂಕ್ನವರು ಕೂಡ ಅದನ್ನು ಚೆಕ್ ಮಾಡ್ತಾರೆ ಅಂತಾನೂ ಕೂಡ ಒಂದು ಮಾತನ್ನು ಹೇಳಲಾಗಿದೆ.
ಅಷ್ಟು ಮಾತ್ರ ಅಲ್ಲ, ಇದು ಇಂಪಾರ್ಟೆಂಟ್ ಆಗಿ ಹೇಳೋದೇನಪ್ಪ ಅಂದರೆ, ಈಗ ಕರ್ನಾಟಕದಲ್ಲೂ ಈಗಾಗಲೇ ನಿಮಗೆ ಗೊತ್ತಿರ್ಬೋದು, ಈ ಖಾತಾವನ್ನು ಅಭಿಯಾನವನ್ನು ಶುರು ಮಾಡಿದ್ದಾರೆ ಡಿ ಕೆ ಶಿವಕುಮಾರ್ ಅವರು. ಮನೆ ಮನೆಗೆ ಈ ಖಾತಾ ಅಭಿಯಾನ ಕೂಡ ಇಲ್ಲಿ ಮಾಡಿಸಲಾಗಿದೆ. ಮತ್ತು ಕಟ್ಟಡದ ನಕ್ಷೆಯ ಅನುಮತಿ, ಸ್ವಾಧೀನ ಪ್ರಮಾಣ ಪತ್ರವಿಲ್ಲದ್ರೆ ನೀರು ಹಾಗೂ ವಿದ್ಯುತ್ ಸಂಪರ್ಕ ಕೂಡ ನೀಡುವಂತಿಲ್ಲ ಎಂದು ಸುಪ್ರೀಂ ಕೋರ್ಟ್ ಇತ್ತೀಚೆಗೆ ತೀರ್ಪು ಕೂಡ ನೀಡಿದೆ. ಹೀಗಾಗಿ ಜನರು ಈ ಒಂದು ಅನುಮತಿಗಳನ್ನು ಕಡ್ಡಾಯವಾಗಿ ಪಡೆದುಕೊಳ್ಬೇಕು, ಇಲ್ಲದೆ ಮನೆ ಕಟ್ಟಬೇಡಿ, ಇಂಥ ಒಂದು ಸಾಹಸಕ್ಕೆ ಕೈ ಹಾಕಬೇಡಿ ಅಂತ ಖುದ್ದು ಡಿ ಕೆ ಶಿವಕುಮಾರ್ ಅವರೇ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಹೊಸದಾಗಿ ಮನೆ ಕಟ್ತಾ ಇದ್ದವರಿಗೆ ಇದು ತುಂಬ ಅಂದರೆ ತುಂಬಾ ಒಂದು ಇಂಪಾರ್ಟೆಂಟ್ ಮಾಹಿತಿ ಅಂತಾನೆ ಹೇಳ್ಬೋದು. ಮನೆಯ ನಕ್ಷೆ ಆಗಿರಬಹುದು, ಮತ್ತು ನಿಮ್ಮ ಒಂದು ಪ್ರಮಾಣ ಪತ್ರ ಇರುತ್ತಲ್ಲ, ಅದನ್ನು ನೀವು ಕಡ್ಡಾಯವಾಗಿ ಕೊಡಲೇಬೇಕು. ಇಲ್ಲವಾದಲ್ಲಿ ನಿಮಗೆ ಯಾವುದೇ ರೀತಿ ಒಂದು ವಿದ್ಯುತ್ ಸಂಪರ್ಕ, ನೀರು ನೀರು ಸಂಪರ್ಕ ನಿಮ್ಮ ಮನೆಗೆ ಸಿಗುವುದಿಲ್ಲ ಎಂದು ಒಂದು ರೂಲ್ಸ್ ಈಗ ಬಂದಿರುವಂಥದ್ದು. ನಮ್ಮ ಕರ್ನಾಟಕದಲ್ಲಿ ಇದು ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಆಗಿರುತ್ತದೆ. ಈ ಮಾಹಿತಿ ಇಷ್ಟ ಆದರೆ ಕೂಡಲೇ ನೀವಿನ್ನೂ ಕೂಡ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಬೇಗನೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಊರಿನ ಹೆಸರನ್ನು ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗನೆ ಕೆಳಗಡೆ ಕಾಣ್ತಾ ಇರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಧನ್ಯವಾದಗಳು.